Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಪಂಚಮಿ ತಿಥಿ ಕೂಡ ಬಂದಿದೆ. ಸೋಮವಾರ ಅನ್ನೋದು ಶಿವಸ್ವಾಮಿಗೆ ಪೂಜಿಸುವಂಥ ಅತ್ಯದ್ಭುತವಾದ ಒಂದು ದಿನ. ನಮಗೆ ಈ ಮರ ಗಿಡಗಳು ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಔಷಧ ಗುಣಗಳನ್ನು ಹೊಂದಿರುವಂಥದ್ದು. ಪ್ರಕೃತಿಯಲ್ಲಿ ಸಿಗುವಂಥ ಪದಾರ್ಥಗಳಾಗಿರಬಹುದು, ಗಿಡಗಳು ಆಗಿರಬಹುದು, ಅವುಗಳಿಂದ ಬರುವಂಥ ಎಲೆ, ಬೇರು, ಕಾಯಿ ಪ್ರತಿಯೊಂದು ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡುವಂಥದ್ದು. ದುಡ್ಡನ್ನು ನಾವು ಸಂಪಾದನೆ ಮಾಡ್ತಾ ಇರ್ತೀವಲ್ವ, ಅದು ಜಾಸ್ತಿ ಆಗೋದಕ್ಕೆ ದುಡ್ಡು ಆಕರ್ಷಿಸುವಂಥದ್ದು, ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಈ ಗಿಡಗಳಿಗೆ ಇದೆ. ಆದರೆ ನಾವು ಅವುಗಳನ್ನು ಕನ್ಸಿಡರ್ ಮಾಡೋದಿಲ್ಲ. ನಮ್ಮ ಮನೆಗಳ ಹತ್ತಿರ ಅಂತೂ ಎಲ್ಲಂದರೆ ಅಲ್ಲಿ ಬೆಳೆದೇ ಇರುತ್ತೆ ಈ ಗಿಡಗಳು. ಇದನ್ನು ನಾವು ಪರಿಹಾರಕ್ಕಾಗಿ ತಗೊಂಡಾಗ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಕೆಲವೊಂದು ರಹಸ್ಯವಾಗಿ ತಿಳಿಸಿರುವಂಥದ್ದಿರುತ್ತೆ. ಅವುಗಳನ್ನು ಸೂಕ್ಷ್ಮವಾಗಿ ನಾವು ಗಮನಿಸಿ ಮಾಡಿಕೊಂಡಾಗ ನಮಗೆ ಎಷ್ಟೇ ದೊಡ್ಡ ಸಮಸ್ಯೆಗಳಾಗಿರಬಹುದು, ಅವುಗಳನ್ನು ಪರಿಹಾರದ ಮುಖಾಂತರ ಬಗೆಹರಿಸ್ಕೊಳ್ಬಹುದು. ಇನ್ನು ಪಂಚಮಿ ತಿಥಿ ಕೂಡ ಇದೆ. ಸೋಮವಾರದ ದಿನ ಕೆಲವೊಂದು ನಮಗೆ ಗೊತ್ತೋ ಗೊತ್ತಿಲ್ಲದೋ ಈ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅಂದರೆ ಬೆಳಗ್ಗೆ ಮಕ್ಕಳು, ಗಂಡ, ಸಂಸಾರ ಅಂತಂದ್ಬಿಟ್ಟು ಅವ್ರಿಗೆ ಕೆಲಸಕ್ಕೆ ಕಳಿಸುವ, ಮಕ್ಕಳನ್ನ ಸ್ಕೂಲ್ ಕಳಿಸುವ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಇರೋದ್ರಿಂದ ಹೆಣ್ಮಕ್ಳು ಸ್ನಾನ ಮಾಡೋದು ಲೇಟಾಗುತ್ತೆ. ಆಗ ಬೇಗನೆ ಕಾಫಿ, ಟೀ ಅಥವಾ ಟಿಫನ್ನು ತಿಂದುಬಿಡೋಣ ಅಂತಂದ್ಬಿಟ್ಟು ಅನಿಸುತ್ತೆ. ಆದರೆ ನಮಗೆ ವಾರದಲ್ಲಿ ಮೊದಲನೇ ದಿನ ಪ್ರತಿನಿತ್ಯ ಕೂಡ ಅಷ್ಟೇ ಸ್ನಾನ ಮಾಡಿ ನಾವು ದಿನವನ್ನು ಪ್ರಾರಂಭ ಮಾಡೋದು ಬಹಳ ಚೆನ್ನಾಗಿರುತ್ತೆ, ಆರೋಗ್ಯಯುತವಾಗಿಯೂ ಕೂಡ. ಹಾಗೂ ನಮಗೆ ನಮ್ಮ ಮನೆಯಲ್ಲಿ ಇರುವಂಥ ಏನೇ ದರಿದ್ರಗಳಿದ್ರೂ ಕೂಡ ದೂರ ಆಗುತ್ತೆ. ನೀವು ಸೋಮವಾರದ ದಿನ ತಲೆಗೆ ಸ್ನಾನ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಏಳೇಳು ಜನ್ಮದ ಏನೇ ಒಂದು ಪಾಪ ದೋಷಗಳಿದ್ರೂ ಕೂಡ ನಿವಾರಣೆ ಆಗುವಂಥದ್ದು. ಆ ದಿನಕ್ಕೆ ಅಷ್ಟು ಶಕ್ತಿ ಇದೆ. ಅದಕ್ಕೋಸ್ಕರ ಸ್ವಾಮಿಯ ಅನುಗ್ರಹ ಸಿಗುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ತಲೆಗೆ ಸ್ನಾನ ಆ ದಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆನೆ ನಾವು ತಲೆಗೆ ಸ್ನಾನ ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ನೀವುಗಳು ಏನಾದರೂ ಈ ರೀತಿಯ ಅಭ್ಯಾಸ ಇರೋದಿಲ್ಲ ಅಂದರೆ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ನಾವು ಸಾಧಾರಣವಾಗಿ ಈ ಏಯ್ಟೀಸು ನೈಂಟೀಸಲ್ಲಿ ಹುಟ್ಟಿರುವಂಥ ಕಿಡ್ಸ್ ಇರ್ತಾರಲ್ವ, ಅವ್ರುಗಳಿಗೆ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಈ ಗಿಡಗಳನ್ನು ಕರೀತಾರೆ. ಬೇಲಿ ಗಿಡ, ಬೇಲಿ ಹೂಗಳು, ಕಾಯಿಗಳು ಅಂತ ನಾವು ಹೇಳ್ತೀವಿ ನೋಡಿ. ಇದನ್ನು ತುಂಬಾ ಇಷ್ಟಪಡ್ತಾಯಿದ್ರು ಆ ಕಾಲದಲ್ಲೆಲ್ಲ ಮಕ್ಕಳು. ಇದನ್ನು ಕಾಯಿಗಳು ತಿಂತಾಯಿದ್ರು. ಅಂದರೆ ಅದರಲ್ಲಿ ಹಣ್ಣು ಬರುತ್ತಲ್ವ, ನಮಗೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ನೋಡೋದಕ್ಕೂ ಕೂಡ ಅದು ಆಕರ್ಷಣೆಯಾಗಿರುತ್ತೆ. ಗಿಡಗಳನ್ನ ತೋಟಗಳು ಈ ಹೊಲ ಮಾಡ್ತಾ ಇರಬೇಕಾದ್ರೆ ವ್ಯವಸಾಯ ಮಾಡ್ತಾರೆ ನೋಡಿ, ಅವರುಗಳೆಲ್ಲ ಇದನ್ನು ಬೇಲಿ ಹಾಕ್ಕೊಳ್ತಾ ಇದ್ರು. ಅಂದರೆ ಒಂಥರ ಕಾಂಪೌಂಡ್ ಥರ.
ಈ ರೀತಿ ಮಾತ್ರ ಗೊತ್ತಿರುತ್ತೆ. ಆದರೆ ಇದು ಔಷಧ ಗುಣಗಳಲ್ಲಿ ಪ್ರತಿಯೊಂದು ಕೂಡ ಎಲೆ, ಕಾಯಿ, ಆ ಒಂದು ಬೇರು ಪ್ರತಿಯೊಂದು ಔಷಧ ಗುಣಗಳನ್ನು ಹೊಂದಿರುವಂಥದ್ದು ಹಾಗೂ ಸೈಂಟಿಫಿಕ್ ಆಗೂ ಕೂಡ ಇದು ಪ್ರೂವ್ ಆಗಿದೆ, ತುಂಬ ಒಳ್ಳೆಯದು ಅಂತಂದ್ಬಿಟ್ಟು. ಇದನ್ನು ನಾವು ಯಾವ ರೀತಿ ಬಳಸ್ತೀವಿ ನೋಡಿ, ಅದು ನಮ್ಮ ಶರೀರಕ್ಕೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಎಷ್ಟೋ ಜನಕ್ಕೆ ಕೀಲು ನೋವಿರುತ್ತೆ, ಅಂದರೆ ಬೋನ್ಸಲ್ಲಿ ಜಾಯಿಂಟಲ್ಲಿ ನೋವುಗಳು ಜಾಸ್ತಿ ಇರುತ್ತೆ, ಮಸಲ್ಸ್ ಪೇಯ್ನ್ ಇರುತ್ತೆ, ಹಾಗೂ ಇನ್ನೂ ಮುಖ್ಯವಾಗಿ ಸ್ಕಿನ್ ಡಿಸೀಸ್ ಅನ್ನೋದು ಇರುತ್ತೆ, ಶ್ವಾಸಕೋಶ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ. ಅವರುಗಳು ಇದನ್ನು ಬಳಸ್ಕೊಳ್ತಾರೆ. ಕೀಲು ನೋವಿರುವಂಥವರಿಗೆ ಇದನ್ನು ಈ ಒಂದು ಅರಳಿ ಎಣ್ಣೆ ಇರುತ್ತಲ್ವ, ಅದನ್ನು ಬಿಸಿ ಮಾಡಿಕೊಂಡು ಅದರಲ್ಲಿ ಎಲೆಗಳನ್ನು ಬಿಸಿ ಮಾಡಿ ಎಲ್ಲಿ ನೋವಿರುತ್ತೋ ಆ ಜಾಗಕ್ಕೆ ಹಾಕ್ತಾರೆ. ಅದು ಬೇಗನೆ ನಮಗೆ ಎಷ್ಟು ನೋವಿಲ್ಲದೆ ಗುಣ ಆಗುತ್ತೆ ಅಂದರೆ ಆಶ್ಚರ್ಯ ಆಗಿಬಿಡುತ್ತೆ. ಇನ್ನು ಆ ಎಲೆಗಳನ್ನು ತಗೊಂಡು ಬಂದಿದ್ದೆ ಯಾರಿಗೆ ಶೀತ, ಈ ಶ್ವಾಸಕೋಶ ಸಮಸ್ಯೆಗಳು ಅಂದರೆ ಒಂದು ಇನ್ಫೆಕ್ಷನ್ ರೀತಿ ಇರುತ್ತೆ, ಕೆಮ್ಮಿರುತ್ತೆ, ಅವರುಗಳು ಈ ಸ್ಟೀಮ್ ಹಿಡಿತೀವಲ್ವ ಆ ಥರ ನೀರಲ್ಲಿ ಹಾಕ್ಕೊಂಡು ಹಿಡಿತಾರೆ. ಅಷ್ಟು ಒಳ್ಳೆಯ ಗುಣಗಳನ್ನ ಇದು ಹೊಂದಿರುವಂಥದ್ದು. ಇನ್ನು ನಮಗೆ ಗೊತ್ತಿರುವಂಥದ್ದು ಈ ಹೂಗಳು ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ. ಈ ಹೂಗಳಲ್ಲಿ ಜೇನು ಇರುತ್ತೆ, ಜೇನು ಹುಳುಗಳು ಇದನ್ನು ಶೇಖರಣೆ ಮಾಡುತ್ತೆ. ಅಷ್ಟು ಶಕ್ತಿದಾಯಕವಾಗಿರುವಂಥದ್ದು. ಇದರಲ್ಲಿ ಬರುವಂಥ ಆ ಒಂದು ಹಣ್ಣು ಇರುತ್ತಲ್ವ, ಅದನ್ನು ಆ ಕಾಲದಲ್ಲೆಲ್ಲ ಮಕ್ಕಳು ತಿಂತಾಯಿದ್ರು. ಆದರೆ ಈಗ ಇದ್ರ ಬಗ್ಗೆ ಪರಿಚಯ ಕೂಡ ಅಷ್ಟೊಂದು ಇರೋದಿಲ್ಲ. ಈಗ ಇದರಿಂದ ಯಾವ ರೀತಿ ನಾವು ಪರಿಹಾರವನ್ನು ಮಾಡಿಕೊಳ್ಳೋದು ಅನ್ನೋದು ನಾನು ಇದರಲ್ಲೇ ತಿಳಿಸ್ತೀನಿ. ನಮಗೆ ಸೋಮವಾರ ಮನೆಯನ್ನು ನಾವು ಶುಚಿ ಮಾಡ್ಕೊಳ್ಬೇಕು. ಮೊದಲು ಮನೆಯ ಆಚೆ ಕೂಡ ತೊಳೆದು ಕ್ಲೀನಾಗಿ ಶುಚಿ ಮಾಡಿಕೊಂಡು ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ನೀವು ಹೋಗ್ಬಿಟ್ಟು ಜಲಾಭಿಷೇಕ ಅಥವಾ ಗಂಧಾಭಿಷೇಕ, ಕ್ಷೀರಾಭಿಷೇಕ ನಿಮ್ಮ ಶಕ್ತಿಯ ಅನುಸಾರ ಮಾಡಿಕೊಂಡು ಬರಬಹುದು. ಸತತವಾಗಿ ನಾವು ಮಾಡ್ಕೊಳ್ತಾ ಬಂದಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿಯನ್ನು ಹಾಕಿ ಸೋಮವಾರದ ದಿನಗಳಲ್ಲಿ ಸ್ನಾನ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ. ದೇಹಕ್ಕೆ ಇರುವ ದರಿದ್ರಗಳೆಲ್ಲ, ಮನೆಯಲ್ಲಿರುವಂಥ ದರಿದ್ರಗಳೆಲ್ಲ ಪಟ್ಟಂತ ಹೋಗುತ್ತೆ. ಇನ್ನು ಸೋಮವಾರದ ದಿನ ಕೆಲವೊಂದು ನಾವು ಚೇಂಜಸ್ಸನ್ನು ಮಾಡಿಕೊಂಡ್ರೆ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಶಿವಸ್ವಾಮಿಗೆ ಸೋಮವಾರದ ದಿನಗಳಲ್ಲಿ ಯಾರು ದೀಪಾರಾಧನೆ ಮಾಡ್ತಾರೆ ನೋಡಿ, ಪ್ರತಿನಿತ್ಯ ನಾವು ದೀಪಾರಾಧನೆ ಮಾಡ್ತೀವಿ, ಅದು ವಿಶೇಷತೆ ಅಲ್ಲ. ಆದರೆ ದೀಪದಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಎರಡು ಬತ್ತಿಗಳನ್ನು ಹಾಕಬೇಕು, ಒಂಟಿ ಬತ್ತಿಗಳನ್ನು ಹಾಕಬಾರ್ದು. ದೀಪ ಹಚ್ಚಿದಾಗ ದೀಪದ ಒಳಗಡೆ ಲವಂಗ ಆಗಿರಬಹುದು, ಏಲಕ್ಕಿ ಆಗಿರಬಹುದು, ಅಥವಾ ಒಂದು ರೂಪಾಯಿ ಕಾಯಿನ್ ಆಗಿರಬಹುದು. ಈ ಮೂರು ವಸ್ತುಗಳಲ್ಲಿ ಯಾವುದು ನಿಮಗೆ ತೋಚುತ್ತೋ ಆ ವಸ್ತುಗಳನ್ನು ಹಾಕಿದ್ದೇ ದೀಪ ಹಚ್ಚಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸೋಮವಾರದ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇಲಿಯ ಕಾಯಿಗಳು ಎಲ್ರಿಗೂ ಗೊತ್ತಿರುವಂಥದ್ದು. ನೀವು ಹಣ್ಣು ಕಾಯಿ ಏನಾದರೂ ತಗೊಳ್ಳಿ, ಅದನ್ನು ಸ್ವಲ್ಪ ಕಚ್ಚಾಪಚ್ಚ ಮಾಡಿದ್ದೆ ಗ್ಲಾಸ್ ನೀರಲ್ಲಿ ನಾವು ಹಾಕ್ಕೊಳ್ಬೇಕು. ಶುದ್ಧವಾದ ನೀರನ್ನು ತಗೊಂಡ್ಬಿಟ್ಟು ಇದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಈ ಎಲೆ ಬೇರು ಪ್ರತಿಯೊಂದು ಕೂಡ ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ, ಯಾರಿಗಾದರೂ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ನಮಗೆ ಕೇಡನ್ನು ಬಯಸೋದಕ್ಕೆ, ನಮ್ಮ ಏಳಿಗೆ ಸಹಿಸ್ಕೊಳ್ಳೋದೇ ಇರುವಂಥವರು ನಮಗೆ ಕೆಟ್ಟದ್ದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದರ ಬೇರನ್ನು ತಗೊಂಡು ಬಂದು ಪೂಜೆ ಮಾಡಿಬಿಟ್ಟಿದೆ ತಾಯ್ತದಲ್ಲಿ ಹಾಕ್ಕೊಳ್ತಾರೆ. ಆಗ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಇನ್ನು ಕೆಟ್ಟ ಸಮಸ್ಯೆಗಳು ಅಂತ ತುಂಬ ಹೇಳ್ತೀವಿ ನೋಡಿ, ಅಂದರೆ ಆ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಆ ಬೇರನ್ನು ತಗೊಂಡು ಬಂದಿದ್ದೆ ಅದನ್ನು ಪೂಜೆ ಮಾಡಿ ಕೈಗೂ ಕೂಡ ತಾಯ್ತವನ್ನು ಕಟ್ಕೊಳ್ತಾರೆ ಸುಮಾರು ಜನ. ಆ ರೀತಿ ನೀವು ಕಟ್ಕೊಳ್ಬಹುದು. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ, ಇನ್ನು ಅದೇ ಥರ ಮನೆಗೂ ಕೂಡ ಎಷ್ಟೋ ದರಿದ್ರಗಳು ಅನ್ನೋದು ತುಂಬಿಕೊಂಡು ಇದ್ದಾಗ ಏಳಿಗೆ ಆಗೋದಿಲ್ಲ, ನಾವುಗಳು ನಿಂತ ನೀರಾಗ್ಬಿಡ್ತೀವಿ. ಅಂತಹವರು ತಪ್ಪದೇ ಇದನ್ನು ನೀವು ಸೋಮವಾರ, ನಮಗೆ ಪಂಚಮಿ ತಿಥಿ ಕೂಡ ಬಂದಿದೆ, ಇನ್ನಷ್ಟು ವಿಶೇಷತೆಗಳನ್ನು ತಂದುಕೊಟ್ಟಿರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಕಾಯಿಗಳನ್ನು ಪುಡಿ ಮಾಡಿ ಅದರಲ್ಲಿ ಕಚಾಪಚ ಮಾಡಿಬಿಟ್ಟಿದ್ದೆ ಹಾಕಿಬಿಟ್ಟು ಸ್ವಲ್ಪ ಅರಿಶಿಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಇದನ್ನು ನಿಮ್ಮ ಮನೆಯ ಹೊರಗಡೆ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ಮನೆಯ ಹೊರಗಡೆ ನಿಮ್ಮದೇ ಇಂಡಿವಿಜುವಲ್ ಆಗಿ ಮನೆ ಇದ್ದಾಗ ತುಂಬ ಚೆನ್ನಾಗಿರುತ್ತೆ. ಹಿಂದೆ ಮುಂದೆ ಎಲ್ಲ ಫುಲ್ಲು ನೀವು ಇದನ್ನು ನೀರು ಪ್ರೋಕ್ಷಣೆ ಮಾಡಬಹುದು. ಇನ್ನು ಕೆಲವೊಬ್ಬರಿಗೆ ಬಾಡಿಗೆ ಮನೆಗಳಲ್ಲಿ ಇರುವಂಥವರಾದರೆ ಇಂಡಿವಿಜುವಲ್ ಅನ್ನೋ ಮಾತಿರೋದಿಲ್ಲ, ಎಲ್ಲ ಜಾಯಿಂಟಲ್ಲಿರುತ್ತೆ. ನಿಮಗೆ ಎಷ್ಟು ನಿಮ್ಮ ಮನೆ ಮುಂದೆ ನಿಮಗೆ ಯಾವುದು ಅಂಗಳ ಬರುತ್ತೆ ನೋಡಿ, ಆ ಜಾಗದಲ್ಲಿ ನೋಡಿ ಪ್ರೋಕ್ಷಣೆ ಮಾಡಿ. ಈ ರೀತಿ ಮಾಡಿಕೊಂಡ್ರೆ ಕಷ್ಟಗಳೆಲ್ಲ ಪಟ್ಟಂತ ಮಾಯ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇದನ್ನೊಮ್ಮೆ ನೀವು ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ನೀವು ಮಾಡ್ಕೊಳ್ತಾ ಇರ್ತೀರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.